ಡ್ರಾ ಸಂದರ್ಭ ಗ್ರಾಹಕರಿಗೆ ವಂಚನೆ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಡ್ರೀಮ್ ಡೀಲ್ ಗ್ರೂಪ್ ಸಂಸ್ಥೆಯಿಂದ ಇಬ್ಬರು ಸಿಬ್ಬಂದಿಗಳ ಮೇಲೆ ಕೇಸು ದಾಖಲಿಸಲಾಗಿದ್ದು, ಸಂಸ್ಥೆಯಿಂದ ವಜಾಗೊಳಿಸಲಾಗಿದೆ. ಈ ಬಗ್ಗೆ ನಿನ್ನೆ ಜಪ್ಪಿನಮೊಗರಿನಲ್ಲಿರುವ ಡ್ರೀಮ್ ಡೀಲ್ ಗ್ರೂಪ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವ ಎಂಡಿ ಮೊಹಮ್ಮದ್ ಸುಹೇಲ್ ಮಾತನಾಡಿ, ಸಂಸ್ಥೆಗೆ ರಾಜ್ಯದಾದ್ಯಂತ 15ಕ್ಕೂ ಅಧಿಕ ಕಚೇರಿಗಳಿವೆ. ದಾವಣಗೆರೆ ಶಾಖಾ ಕಚೇರಿ ಉದ್ಘಾಟನೆಗೆ ಹೋಗಿದ್ದರಿಂದ ಮಂಗಳೂರಿನಲ್ಲಿ ಸಂಸ್ಥೆಯ ಇಬ್ಬರು ಸಿಬ್ಬಂದಿಗಳಾದ ಉಬೇದ್ ಮತ್ತು ಹರ್ಷಿತ್ ಡ್ರಾದ ಜವಾಬ್ದಾರಿ ವಹಿಸಿಕೊಂಡಿದ್ದರು. ಈ ಸಂದರ್ಭ ಅವರು ಸಂಸ್ಥೆಯ ಗಮನಕ್ಕೆ ಬಾರದ ರೀತಿಯಲ್ಲಿ ಮೋಸ ಮಾಡಿದ್ದು, ಅದರ ವಿಡಿಯೋ ವೈರಲ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಅವರ ಮೇಲೆ ಕಂಕನಾಡಿ ಠಾಣೆಗೆ ದೂರು ನೀಡಲಾಗಿದ್ದು, ಕೆಲಸದಿಂದ ವಜಾಗೊಳಿಸಲಾಗಿದೆ. ಎರಡನೇ ಬಾರಿ ಡ್ರಾ ಮಾಡಿ ಇಬ್ಬರಿಗೂ ಬಹುಮಾನವಾಗಿ ಥಾರ್ ಜೀಪ್ ನೀಡಲಾಗಿದೆ ಎಂದು ತಿಳಿಸಿದರು.
ಡ್ರಾ ಅನ್ನು ನೀಡ್ತೀವಿ, ಒಂದು ಗಿಫ್ಟನ್ನು ನಾವು ನೀಡ್ತೀವಿ. ಪ್ರತಿ ತಿಂಗಳು ಗಿಫ್ಟನ್ನು ನೀಡ್ತೀವಿ ನಮ್ಮ ಪ್ರಾಡಕ್ಟ್ ಪ್ರಮೋಷನ್ಗೋಸ್ಕರ. ಆ ಗಿಫ್ಟನ್ನು ನೀಡುವಂಥ ಸಂದರ್ಭದಲ್ಲಿ ಆ ಒಂದು ಗಿಫ್ಟನ್ನು ನೀಡುವಂಥ ಒಂದು ರೀತಿ ವಿಧಾನ ಏನಿದೆ, ಒಂದು ಡ್ರಾ ಮೂಲಕ ಜನರಿಗೆ ಪಾರದರ್ಶಕವಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಲೈವ್ ನೀಡುವುದರ ಮುಖಾಂತರ ನಾವು ಅದನ್ನು ತೋರಿಸ್ತೀವಿ. ಸೊ ಆ ಒಂದು ತೋರಿಸುವಂಥ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದರೆ, ನಾವು ಒಂದು ತಂಡಕ್ಕೆ ಅದರ ಒಂದು ಜವಾಬ್ದಾರಿಯನ್ನು ವಹಿಸಿದ್ವಿ. ಆ ತಂಡದವ್ರು ಏನು ಮಾಡಿದ್ರು ಅಂತ ಹೇಳಿದರೆ, ನಮ್ಮ ಗಮನಕ್ಕೆ ಬರದಿರುವ ಹಾಗೆ ಅವರು ಇಬ್ಬರು, ಅದರಲ್ಲಿ ಉಬೈದ್ ಮತ್ತು ಹರ್ಷಿತ್ ಎಂಬಂತ ಇಬ್ಬರು ನಮ್ಮ ಕೆಲಸದವರು, ಅವ್ರೇನು ಮಾಡಿದ್ದಾರೆ ಅಂತ ಹೇಳಿದರೆ, ಅಲ್ಲಿ ಸ್ವಲ್ಪ ಏನು ಮಾಡಿದ್ದಾರೆ, ಚೀಟಿಂಗನ್ನು ಮಾಡಿದ್ದಾರೆ. ಅಲ್ಲಿ ಮೋಸವನ್ನು ಮಾಡುವಂಥ ಕೆಲಸ ಅವರಿಂದ ನಡೆದಿದೆ ಅನ್ನುವಂಥದ್ದು ನಮಗೆ ಲೇಟರ್ ಆನ್ ಬೆಳಕಿಗೆ ಬಂತು. ಯಾಕಂತ ಹೇಳಿದ್ರೆ, ನಾವು ಲೈವ್ ನೋಡ್ತಿದ್ದಂಥ ಸಂದರ್ಭದಲ್ಲಿ ನಮಗೆ ಕೆಲವು ಗ್ರಾಹಕರು ಕರೆ ಮಾಡಿದ್ರು, ಈ ಥರ ಈ ಥರ ಏನೋ ಅಲ್ಲಿ ಸೆಟ್ಟಿಂಗ್ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಅದನ್ನು ನೋಡಿದ ತಕ್ಷಣ ನಾವು ಬಂದ್ವಿ, ಎಂಕ್ವೈರಿ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್ ನಾವೇನು ಮಾಡಲಿಲ್ಲ, ನಾವು ಜಸ್ಟ್ ಫೋನ್ ಬಂದಿತ್ತು, ಅದಕ್ಕೆ ನಾವು ನಮ್ಮ ಕಿಸೆಗೆ ಕೈ ಹಾಕಿರುವಂಥದ್ದು ಅಂತ ಅವ್ರು ಹೇಳಿದ್ರು. ಆದರೆ ನಾವು ಆ ತಕ್ಷಣವೇ ಅದು ಏನೋ ಮೋಸ ಮಾಡಿದ್ದಾರೆ ಇವರು ಅಂತ ನಮ್ಮ ಕಂಪನಿಯ ಕಡೆಯಿಂದ ಯಾವುದೇ ರೀತಿ ಮೋಸ ಆಗಿಲ್ಲ. ಆದರೆ ನಮ್ಮ ಸಿಬ್ಬಂದಿಗಳು, ನಮ್ಮ ತಂಡದವರು ಯಾರಿದ್ದಾರೆ ಅವರ ಕಡೆಯಿಂದ ಏನೋ ಮೋಸ ಆಗಿದೆ ಅನ್ನುವಂಥ ಒಂದು ಅನುಮಾನ ಬಂದಿತ್ತು, ಗ್ರಾಹಕರ ಪ್ರಶ್ನೆ ಬಂದಿತ್ತು. ಹಾಗಾಗಲಿ ಇಮಿಡಿಯೇಟ್ಲಿ ಅರ್ಧ ಗಂಟೆ ಒಳಗಡೆ ಮರು ಡ್ರಾ ಅನ್ನು ಕೂಡ ನಾವು ನಡೆಸಿದ್ದೇವೆ. ಇದರಲ್ಲಿ ಮಹೇಂದ್ರ ತಾರನ್ನ ಉಡುಗೊರೆಯಾಗೂ ಕೂಡ ನಾವು ನೀಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಒಂದು ಡ್ರಾ ನಡೆಸಿ ಆದಂಥ ಸಂದರ್ಭದಲ್ಲಿ ಇವರ ಮೇಲೆ ನಮಗೆ ಸ್ವಲ್ಪ ಡೌಟ್ ಬಂತು. ಅದಾದ ಮೇಲೆ ನಾವು ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ, ಪೊಲೀಸ್ ಠಾಣೆಗೆ ಇದರ ಬಗ್ಗೆ ನಾವು ಕಂಪ್ಲೇಂಟನ್ನು ಕೊಟ್ವಿ. ಅಲ್ಲಿ ಪ್ರಕರಣವನ್ನು ದಾಖಲಿಸಲಿಕ್ಕೆ ಹೋದ್ವಿ, ಈ ಥರ ಈ ಥರ ಇವರು ಸಮಸ್ಯೆ ಮಾಡಿದ್ದಾರೆ ಅಂತ. ಅಲ್ಲಿ ಹೋಗಿ ಅವರು ಹೇಳಿಕೆಯನ್ನು ಕೇಳುವಂಥ ಸಂದರ್ಭದಲ್ಲಿ, ಪೊಲೀಸ್ ಅವರು ಕೇಳಿದಂಥ ಸಂದರ್ಭದಲ್ಲಿ ಇವರು ಅವರ ವಿಚಾರಗಳನ್ನು ಬಾಯಿ ಬಿಟ್ಟರು. ಅವರು ಅವರ ಫ್ಯಾಮಿಲಿಯವರಿಗೆ ಅಥವಾ ಅವರಿಗೋಸ್ಕರ ಅವರು ಬೇರೆ ಯಾವುದೋ ಕಂಪನಿಯ ಒಂದು ಆಮಿಷಕ್ಕೆ ಬಲಿಯಾಗಿ ಅಥವಾ ಏನೋ ಒಂದು ವಿಚಾರಕ್ಕೆ ಬಲಿಯಾಗಿ ಅವರು ಸ್ವತಃ ಈ ತಪ್ಪನ್ನ ಮಾಡಿದ್ದಾರೆ ಅನ್ನುವಂಥ ಕಾರ್ಯವನ್ನ ಅವರೇ ಒಪ್ಪಿಕೊಂಡಿದ್ದಾರೆ. ಅಂಡ್ ಅವರ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಅಂಡ್ ಅದರ ಕಂಪ್ಲೇಂಟ್ ಕಾಪಿ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ನಿನ್ನೆ ರಾತ್ರಿ ಅಂದ್ರೆ ಇವತ್ತು ಬೆಳಗಿನ ಜಾವ 3 ಗಂಟೆ ಅಷ್ಟೊತ್ತಿಗೆ ನಾವು ಮಂಗಳೂರಿನ ನಮ್ಮ ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ ನಾವು ಪ್ರಕರಣವನ್ನು ದೂರನ್ನು ನೀಡಿದ್ದೇವೆ. ಅವರು ಇದರ ತನಿಖೆಯನ್ನು, ಹೆಚ್ಚಿನ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದರ ಬಗ್ಗೆ ಕೂಡ ಇದರಲ್ಲಿ ಪ್ರಾಪರ್ ಆಗಿ ಕ್ಲಿಯರ್ ಆಗಿ ಅವರು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಅವರ ಕೈಯಿಂದನೇ ತಪ್ಪಾಗಿದೆ, ಕಂಪನಿಯ ಯಾವುದೇ ಇದರಲ್ಲಿ ಕೈವಾಡ ಇಲ್ಲ. ಕಂಪನಿಯ ಒಂದು ಡಿಪಾರ್ಟ್ಮೆಂಟ್ ನಮಗೆ ಕೊಟ್ಟಿರುವಂಥ ಜವಾಬ್ದಾರಿಯನ್ನು ಅವರು ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಅವರು ಈಗಾಗಲೇ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಅದರ ಬರವಣಿಗೆಯಲ್ಲೂ ಕೂಡ ಅವರು ನೀಡಿದ್ದಾರೆ. ಹೆಚ್ಚಿನ ತನಿಖೆ ನಡೆಸುವುದಾಗಿ ಠಾಣಾಧಿಕಾರಿಗಳು ನಮಗೆ ತಿಳಿಸಿದ್ದಾರೆ. ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಅದೇ ರೀತಿ ಇದು ಅವರು ಕೊಟ್ಟಿರುವಂಥ ಹೇಳಿಕೆ, ಆ ಲೆಟರ್ ಕೂಡ ಇದೆ ನಮಗೆ ಕೊಟ್ಟಿರುವಂಥ ಹೇಳಿಕೆ. ಅದೇ ರೀತಿ ಅಧಿಕಾರಿಗಳಿಗೂ ಕೂಡ ಬೇರೆ ಹೇಳಿಕೆಯನ್ನು ಅವರು ನೀಡಿದ್ದಾರೆ. ಸೊ ಅದೇ ರೀತಿ ಈ ಒಂದು ವಿಚಾರ ತಿಳಿದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಕಂಪನಿ ಅವರ ಮೇಲೆ ಆಕ್ಷನ್ಸ್ ತೆಗೆದಿದೆ, ಅವರನ್ನು ಟರ್ಮಿನೇಟ್ ಮಾಡಿದೆ. ಇಬ್ಬರು ವ್ಯಕ್ತಿಗಳು, ಇದರಲ್ಲಿ ಹರ್ಷಿತ್ ಮತ್ತೆ ಉಬೈದ್ ಅನ್ನುವಂಥ ಇಬ್ಬರು ವ್ಯಕ್ತಿಗಳನ್ನು ಕೂಡ ಡ್ರೀಮ್ ಡೀಲ್ ಗ್ರೂಪ್ ಟರ್ಮಿನೇಟ್ ಮಾಡಿದೆ, ಅವರನ್ನ ಡಿಸ್ಮಿಸ್ ಮಾಡಿದೆ. ಯಾಕಂತ ಹೇಳಿದ್ರೆ ಅವರು ಅನ್ಎಥಿಕಲ್ ಆಕ್ಟಿವಿಟಿ ಮಾಡಿದ್ದಾರೆ, ಕಂಪನಿಗೆ ಮೋಸವನ್ನು ಎಸಗಿದ್ದಾರೆ, ಕಂಪನಿಯ ಗಮನಕ್ಕೆ ಬರದೆ ಗ್ರಾಹಕರಿಗೆ ಮೋಸ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರ ಟರ್ಮಿನೇಷನ್ ಕೂಡ ನಾವು ಲೆಟರ್ನು ಕೂಡ ರೆಡಿ ಮಾಡಿದ್ದೇವೆ. ಸೊ ಇದನ್ನು ಕೂಡ ನಾವು ನಿಮ್ಮ ಮುಂದೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇವೆ. ಸೊ ಇದಿಷ್ಟು ನಮ್ಮ ಏನು ಹೇಳ್ತೀವಿ ನಡೆದಂಥ ಘಟನೆ. ಇದರಲ್ಲಿ ಕಂಪನಿಗೆ ಯಾವುದೇ ರೀತಿಯ ಏನು ಹೇಳ್ತೀವಿ ಕೈವಾಡ ಇಲ್ಲ.
ನಮ್ಮದು ಹಣ ಪಡೆದು ಸ್ಕೀಮ್ ರೂಪದಲ್ಲಿ ಡ್ರಾ ಮಾಡುವ ಸಂಸ್ಥೆಯಲ್ಲ, ಬದಲಾಗಿ ಕಾನೂನು ಪ್ರಕಾರ ಇರುವಂತಹ ಸಂಸ್ಥೆಯಾಗಿದ್ದು 10ರಿಂದ 15 ಸಾವಿರ ವಸ್ತುಗಳಿದ್ದು ಇವುಗಳನ್ನು ಖರೀದಿಸುವ ಗ್ರಾಹಕರಿಗೆ ಕೂಪನ್ ನೀಡಿ ಡ್ರಾ ಮೂಲಕ ವ್ಯಾಪಾರದಿಂದ ಬಂದ ಲಾಭದ 5% ಬಹುಮಾನದ ರೂಪದಲ್ಲಿ ನೀಡುತ್ತಿದ್ದೇವೆ. ರಾಜ್ಯದಾದ್ಯಂತ 15ರಿಂದ ಸಾವಿರದಷ್ಟು ಗ್ರಾಹಕರು ಇದ್ದಾರೆ. ಭಾರತದಾದ್ಯಂತ ವಿಸ್ತರಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಲಾಗಿದ್ದು, ಬಳಿಕ ಅಮೆಜಾನ್ನಂತಹ ಕಂಪನಿಯನ್ನಾಗಿಸುವ ಯೋಚನೆಯೂ ಇದೆ ಎಂದರು. ಪ್ರತಿ ತಿಂಗಳು 5 ಗಂಟೆಗೆ ಡ್ರಾ ಆಗಿರುವುದರಿಂದ ಕೆಲವೊಮ್ಮೆ ಗ್ರಾಹಕರು ಕಡಿಮೆ ಇರುತ್ತಾರೆ. ಈ ಹಿನ್ನೆಲೆಯಲ್ಲಿ ಯೂಟ್ಯೂಬ್ ಚಾನೆಲ್ ಮೂಲಕ ಡ್ರಾ ನೇರ ಪ್ರಸಾರ ಮಾಡಲಾಗುತ್ತಿದೆ. ಮೊನ್ನೆಯೂ ನೇರ ಪ್ರಸಾರ ಆಗಿದ್ದು, ಇಬ್ಬರು ಸಿಬ್ಬಂದಿ ಮೋಸ ಮಾಡಿರುವುದು ಗಮನಕ್ಕೆ ಬಂದಿದೆ. ಅವರು ಬೇರೆ ಕಂಪನಿಯ ಆಮಿಷಕ್ಕೆ ಬಲಿಯಾಗಿರುವ ಶಂಕೆಯೂ ಇದೆ. ಈ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸಿದಾಗ ಮಾಡಿರುವ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ಇಲ್ಲಿ ಸಿಬ್ಬಂದಿ ಮೋಸ ಮಾಡಿದ್ದಾರೆಯೇ ಹೊರತು ಕಂಪನಿಯಿಂದ ಮೋಸ ಆಗಿಲ್ಲ. ಸಿಬ್ಬಂದಿ ಮಾಡಿದ ತಪ್ಪಿನಿಂದ ನಮಗೆ ಒಂದು ವಾಹನದ ಹಣ ನಷ್ಟವಾಗಿದೆ. ಮುಂದಕ್ಕೆ ಹೀಗಾಗದಂತೆ ನೋಡಿಕೊಳ್ಳುವುದು ಎಂದು ಸುಹೇಲ್ ಹೇಳಿದರು.
ಇದು ನಮ್ಮ ತಪ್ಪು ಇದೆ, ಇದರಲ್ಲಿ ನಮ್ಮ ಬೇಜವಾಬ್ದಾರಿ ಅಂತಲೂ ನಾವು ಹೇಳ್ಬೋದು. ಇದನ್ನು ನಾವು ಅಡ್ಮಿಟ್ ಮಾಡ್ತೇವೆ. ಅದಕ್ಕೆ ರೀಡ್ರಾ ಕೂಡ ನಾವು ಕೊಟ್ಟಿದ್ದೇವೆ. ಕಾರಣ ಏನಂತ ಹೇಳಿದ್ರೆ, ಡ್ರೀಮ್ ಡೀಲ್ನ ಹಲವಾರು ಕಡೆ ನಮ್ಮ ಬ್ರಾಂಚ್ ಆಫೀಸರ್ಸ್ಗಳು ಇರುವ ಕಾರಣ ಇಲ್ಲಿ ಎಲ್ಲ ಪ್ರತಿ ತಿಂಗಳು 2 ಡ್ರಾನ ಇಲ್ಲಿ ನಡೆಸ್ತೀವಿ ನಾವು. ಸೊ 2 ಡ್ರಾವು ಕೂಡ ಎಲ್ಲ ಗ್ರಾಹಕರಿಗೆ ಬರಲಿಕ್ಕೆ ಬಸ್ಸಿನ ವ್ಯವಸ್ಥೆಯಲ್ಲಿ ಇರುವುದಿಲ್ಲ. ಡ್ರಾ 8 ಗಂಟೆಗೆ ಇರುವ ಕಾರಣ ತುಂಬಾ ಜನ ಗ್ರಾಹಕರು ಇಲ್ಲಿ ಬಂದರೂ ಕೂಡ ಅವರಿಗೆ ನಾವು ಆಹ್ವಾನ ಕೊಡ್ತೇವೆ, ಯಾರು ಬೇಕಾದರೂ ಬರ್ಬೋದು, ಇಲ್ಲಿ ಇರ್ತಾರೆ ಗ್ರಾಹಕರು, ಇರಲ್ಲ ಅಂತಲ್ಲ. ಪ್ರತಿ ಒಂದು ಡ್ರಾ ಅಲ್ಲ 50ರಿಂದ 100 ಜನ ಇರ್ತಾರೆ. ಆದರೆ ಈ ಸಲ ಜಾಸ್ತಿ ಜನ ಇರಲಿಲ್ಲ. ಯಾರು ಇಲ್ಲದಂತ ಸಂದರ್ಭದಲ್ಲಿ ಇಲ್ಲಿ ಯಾರು ಇರ್ತಾರೆ ಅವ್ರನ್ನ ನಾವು ಲೈವ್ ಆಗಿ ನಡೆಸೋ ಕಾರಣ ಲೈವ್ ಆಗಿ ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅನ್ನೋ ಒಂದು ವಿಚಾರಕ್ಕೆ ನಾವು ಇಲ್ಲಿ ಬೇರೆ ಯಾರು ಇರಲ್ಲ. ಸೊ ಅಲ್ಲಿ ನಮ್ಮ ಯಾರಾದರೂ ಕಂಪನಿಯ ಪಾರ್ಟ್ನರ್ಸ್ಗಳು ಇರಬೇಕಾಗಿತ್ತು, ಅದು ನಮ್ಮ ತಪ್ಪಾಗಿದೆ, ನಮ್ಮ ಬೇಜವಾಬ್ದಾರಿ ಅಂತಲೇ ಹೇಳ್ಬೋದು. ಅದನ್ನು ಖಂಡಿತ ನಾವು ಅಡ್ಮಿಟ್ ಮಾಡ್ಕೊಳ್ತೇವೆ. ನಮ್ಮ ತಪ್ಪನ್ನು ಸರಿಪಡಿಸುವಂಥ ಕೆಲಸಗಳನ್ನ ಮುಂದಿನ ದಿನದಲ್ಲಿ ನಾವು ಮಾಡ್ತೇವೆ.
2021ರಿಂದ ಕಂಪನಿ ನಡೆಸುತ್ತಿದ್ದು, ಜನರ ಆಕರ್ಷಣೆಗಾಗಿ ಕಳೆದೊಂದು ವರ್ಷದಿಂದ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ ಮೂಲಕ ಕೂಪನ್ ವ್ಯವಹಾರ ಆರಂಭಿಸಲಾಗಿದ್ದು, 1,500 ಜನರಿಗೆ ಉದ್ಯೋಗ ನೀಡಲಾಗಿದೆ. ಈ ವ್ಯಾಪಾರ ತಪ್ಪು ಎಂದು ಆರ್ಬಿಐ ಹೇಳಿಲ್ಲ. ಆದರೆ ಕೆಲವು ಅವಿದ್ಯಾವಂತರು ಈ ಬಗ್ಗೆ ಮಾಹಿತಿ ಇಲ್ಲದೆ ವ್ಯವಹಾರ ಮಾಡುತ್ತಿದ್ದು, ಈ ಬಗ್ಗೆ ತನಿಖೆಯಾಗಬೇಕು. ಮುಂದೆ 100 ಜನ ಇಲ್ಲದೆ ಡ್ರಾ ಮಾಡುವುದಿಲ್ಲ. ಅಲ್ಲದೆ ಭಾರತದಾದ್ಯಂತ ವಿಸ್ತಾರ ಮಾಡುತ್ತಿದ್ದು, ಯೋಜನೆಯಂತೆ ನಡೆದರೆ 180 ಕೋಟಿ ಜಿಎಸ್ಟಿ ಸರ್ಕಾರಕ್ಕೆ ಹೋಗುತ್ತದೆ ಎಂದು ಸುಹೇಲ್ ತಿಳಿಸಿದರು.
ಭಾರತದಾದ್ಯಂತ ನಾವು ಸ್ಪ್ರೆಡ್ ಮಾಡ್ತಾ ಇದ್ದೇವೆ, ಎಲ್ಲ ಕಡೆನೂ ನಾವು ಇದನ್ನ ತಗೊಂಡು ಹೋಗ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಗ್ರಾಹಕರು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ಈಗಾಗಲೇ ನಾವು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ, ಗುಜರಾತಿಂದ ಹಿಡಿದು ಇಂಫಾಲ್ ಮಣಿಪುರ್ವರೆಗೂ ಈ ಕಂಪನಿಯನ್ನ ವಿಸ್ತಾರ ಮಾಡಬೇಕು. ಅದೇ ರೀತಿ ನಾವು ಈ ಒಂದು ಕಂಪನಿಯನ್ನ ಒಳ್ಳೆ ರೀತಿ ನಡೆಸ್ತಾ ಹೋದ್ರೆ ಗೌರ್ಮೆಂಟಿಗೆ ಟ್ಯಾಕ್ಸ್ ತಿಂಗಳಿಗೆ GST ನಮ್ಮ ಕಡೆಯಿಂದ ಏನಿಲ್ಲ ಅಂದ್ರೂ ಕೂಡ ಒಂದು 180 ಕೋಟಿಯಷ್ಟು GST ಹೋಗುವಂತ ಒಂದು ಕೊಡಬೇಕು ಅನ್ನುವಂಥ ಒಂದು ಒಳ್ಳೆ ಉದ್ದೇಶ ಕೂಡ ನಮ್ಮ ಹತ್ರ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಏನ್ ಹೇಳ್ತೀವಿ, ಹನಿ ಹನಿ ಸೇರಿ ಹಳ್ಳ ಸಮುದ್ರ ಸಾಗರ ಅಂತ ಹೇಳುವ ತರ ಭಾರತಾದ್ಯಂತ ಈಗ ಕಂಪನಿಯನ್ನು ನಾವು ವಿಸ್ತಾರ ಮಾಡ್ತಾ ಇದ್ದೇವೆ. ಧೈರ್ಯವಾಗಿ ನಾವು ಇದನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದೇವೆ. ಸೊ ಖಂಡಿತವಾಗ್ಲೂ ಭಾರತ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೇಗೆ ಅಮೆಝಾನ್ ಫ್ಲಿಪ್ಕಾರ್ಟ್ ಇದೆ, ಅದೇ ರೀತಿ DD grab ಅನ್ನುವಂಥ ಈ ಒಂದು ಪ್ಲಾಟ್ಫಾರ್ಮ್ ಅನ್ನ ತರುವುದಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೇವೆ.
ಕಂಪನಿ ನಿರ್ದೇಶಕರಾದ ಕಿಶನ್ ಭಟ್ ಮತ್ತು ಸಾಜಿದ್ ಸುದ್ದಿಗೋಷ್ಠಿಯಲ್ಲಿ ಇದ್ದರು.